ಅವನು ಪ್ರೀತಿಯಿಂದಲೇ ಕಪ್ಪವನ್ನು ಕೊಟ್ಟು ಕಳಿಸಿದ ಅಂತ ಹೇಳಿ ಬೇರೆ ಎಲ್ಲ ರಾಜರನ್ನು ಕೂಡ ನಕುಲ ಗೆದ್ದ. ಅರ್ಜುನ ಉತ್ತರ ದಿಕ್ಕಿನಲ್ಲಿ ಅಲ್ಲಿ ತ್ರಿಗರ್ತ ಮತ್ತು ಅಲ್ಲಿ ಕಾಡು ಜನರ ಗುಡ್ಡಗಾಡಿನ ರಾಜರುಗಳನ್ನು ಗೆದ್ದು ಪ್ರಾಗ್ಜ್ಯೋತಿಷದಲ್ಲಿ ಭಗದತ್ತನನ್ನೂ ಕೂಡ ಅವನು ಮಣಿಸಿ ಸಪ್ತದ್ವೀಪಗಳನ್ನು ಪಾತಾಳಗಳನ್ನೆಲ್ಲವನ್ನೂ ಕೂಡ ಅರ್ಜುನ ಗೆದ್ದ. ಪಾತಾಳದಲ್ಲಿ ಬಲಿಚಕ್ರವರ್ತಿ ವಾಮನನ ಆಜ್ಞೆಯಿಂದ ಯುದ್ಧವಿಲ್ಲದೆಯೇ ಅರ್ಜುನನಿಗೆ ವಾಮನ ಅದಕ್ಕೆ ಸಮ್ಮತಿಯನ್ನು ಕೊಟ್ಟದ್ದರಿಂದ ಅಲ್ಲಿಯೂ ಕೂಡ ಪಾತಾಳದಲ್ಲಿ ಯುದ್ಧ ನಡೀಲಿಲ್ಲ. ಸಂತೋಷದಿಂದ ಅರ್ಜುನನಿಗೆ ಕಪ್ಪವನ್ನು ಬಲಿ ಕೊಟ್ಟು ಕಳಿಸಿದ ಅಂತ ಹೇಳಿ ಭಾಗವತ ಅದರ ಚಿಂತನೆಯನ್ನು ನಡೆಸ್ತಾ ಭೀಮಸೇನನ ಕುರಿತಾಗಿ ಪೂರ್ವ ದಿಕ್ಕಿನಲ್ಲಿ ಕೀಚಕ, ಶಿಶುಪಾಲ, ಏಕಲವ್ಯ, ಪೌಂಡ್ರಕ ಅತ್ಯಂತ ಎಲ್ಲರೂ ವಿರೋಧಿಗಳೇ. ಭೀಮನಿಗಾಗುವಾಗ ಹೆಚ್ಚು ವಿರೋಧಿಗಳು. ಇಲ್ಲೆಲ್ಲ ಒಂದೊಂದು ಎರಡೆರಡು ರಾಜರುಗಳ ಪಟ್ಟಿಯನ್ನು ಮಾಡಿದರೆ ಭೀಮಸೇನನಿಗಾಗುವಾಗ ಇವರೆಲ್ಲರೂ ಕೂಡ ಕೀಚಕ, ಶಿಶುಪಾಲ, ಏಕಲವ್ಯ, ಪೌಂಡ್ರಕ, ವಾಸುದೇವ, ಕರ್ಣ ಇವರೆಲ್ಲರೂ ಕೂಡ ಪೂರ್ವ ದಿಕ್ಕಿನಲ್ಲಿದ್ದವರು. ಇವರೆಲ್ಲರನ್ನೂ ಕೂಡ ಭೀಮಸೇನ ಗೆದ್ದ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಯಾವ ರೀತಿಯಾಗಿ ಭೀಮನ ಕೊಡುಗೆ ರಾಜಸೂಯಕ್ಕೆ ಅತ್ಯಂತ ಹೆಚ್ಚು. ಈ ಎಲ್ಲ ವಿರೋಧಿ ರಾಜರುಗಳನ್ನು ಯುದ್ಧದಲ್ಲಿ ಗೆದ್ದು ಕಪ್ಪವನ್ನು ಸಂಪಾದಿಸಿದ ಭೀಮ ಹಿಮಾಲಯದಲ್ಲಿ ಸಿಂಹಹುಲಿ ಮುಂತಾದ ರೂಪದಿಂದ ಬಂದಂತಹ ಇಂದ್ರಾದಿ ದೇವತೆಗಳನ್ನು ಕೂಡ ಶೇಷ ಗರುಡರನ್ನು ಕೂಡ ಗೆದ್ದು ಸಮುದ್ರದಲ್ಲಿ ಈಜಾಡಿ ಅವನು ಬಾಣನಗರಕ್ಕೆ ಹೋಗಿ ಅಲ್ಲಿ ಆನೆ ರೂಪದಿಂದ ಬಂದ ಶಿವನನ್ನು ಕೂಡ ಗೆದ್ದು ಸಂತೋಷಗೊಳಿಸಿದ ಅಂತ ಎಲ್ಲ ದೇವತೆಗಳು ಕೂಡ ಭೀಮಸೇನನ ಆ ಪರಾಕ್ರಮಕ್ಕೆ ಮಣಿದು ಸಂತೋಷದಿಂದ ಕಪ್ಪವನ್ನು ಅವರು ಕೊಟ್ಟರು. ಶಿವ ಬಾಣದಿಂದ ಹೇರಳವಾದಂತಹ ಕಪ್ಪವನ್ನು ಅವನು ಕೊಡಿಸಿದ ಅಂಥೇಳಿ ಅಲ್ಲಿ ಬಾಣ ರಕ್ಷಣೆಯಲ್ಲಿ, ಶಿವನ ರಕ್ಷಣೆಯಲ್ಲಿ ಬಾಣ ಇದ್ದದ್ದು. ಆದ್ದರಿಂದ ಬಾಣನನ್ನು ಮಣಿಸಬೇಕು ಅಂದರೆ ಶಿವನನ್ನು ಮಣಿಸಬೇಕು. ಆ ಹಿನ್ನೆಲೆಯಲ್ಲಿ ಶಿವನನ್ನೇ ಮಣಿಸಿ ಶಿವನ ಆಜ್ಞೆಯ ಮೇರೆಗೆ ಬಾಣ ಬೇಕಾದಷ್ಟು ಕಪ್ಪಗಳನ್ನು ಅವನು ಕೊಟ್ಟ. ಎಲ್ಲ ಕಪ್ಪಗಳನ್ನು ಭೀಮ ವೇದವ್ಯಾಸ ಕೃಷ್ಣರ ಮುಂದೆ ತಂದೊಪ್ಪಿಸಿ ನಮಿಸಿದ. ವೇದವ್ಯಾಸರು ಅವನನ್ನು ಆಲಿಂಗಿಸಿ, ಹಿಂದೆ ಬ್ರಹ್ಮನೊಬ್ಬನೇ ಹೀಗೆ ಎಲ್ಲವನ್ನೂ ಕೂಡ ಗೆದ್ದಿದ್ದ, ಇದೀಗ ನೀನೇ ಎರಡನೆಯವನಾದೆ ಅಂತ ಹೇಳಿ ಅವರು ವೇದವ್ಯಾಸರು ಹರಸಿದ್ರು ಅಂತೇಳಿ ಹೇಳ್ತಾ ಇದ್ದಾರೆ. ಅಲ್ಲಿ ಭೀಮನೇ ಮುಂದೆ ಬ್ರಹ್ಮನಾದದ್ದರಿಂದ ಬ್ರಹ್ಮನೇ ಗೆದ್ದಂತೆ.
ಭಾವಿ ಬ್ರಹ್ಮ, ಆದ್ದರಿಂದ ಮುಂದೆ ಬ್ರಹ್ಮಪಟ್ಟಕ್ಕೆ ನೀನು ಯೋಗ್ಯ ವ್ಯಕ್ತಿ ಅಂತ ಹೇಳುವಂಥ ಹಿನ್ನೆಲೆಯಲ್ಲಿ ಬ್ರಹ್ಮ ಹಿಂದೆ ಗೆದ್ದಿದ್ದ, ಮುಂದೆ ಬ್ರಹ್ಮನಾಗುವವರು ನೀನು ಈಗ ಗೆದ್ದಿ ಅಂತ ಹೇಳಿ ಅತ್ಯಂತ ಸಂತೋಷದಿಂದ ಅಲ್ಲಿ ಭೀಮಸೇನನನ್ನು ಅವರು ವೇದವ್ಯಾಸ ದೇವರು ಆಲಿಂಗಿಸಿದರು. ಆ ರೀತಿಯಾಗಿ ಎಲ್ಲರನ್ನೂ ಕೂಡ ನಾಲ್ಕೂ ದಿಕ್ಕುಗಳಲ್ಲಿ ಇಡೀ ಜಗತ್ತನ್ನು ಧರ್ಮರಾಜನ ಸೋದರರಾದಂಥ ಪಾಂಡವರು ಧರ್ಮರಾಜನ ಸೋದರರು ಆಜ್ಞೆಯ ಮೇರೆಗೆ ಇಡೀ ಜಗತ್ತನ್ನು ಗೆದ್ದು ಎಲ್ಲ ಕಪ್ಪವನ್ನು ಕೂಡ ತಂದು ಒಪ್ಪಿಸಿದರು. ಶ್ರುತ್ವಾಚಿತಂ ಜರಾಸಂಧಂ ನೃಪತೇರ್ಧ್ಯಾಯಿತೋ ಹರಿಹಿ ಆಹೋವಾಯಂ ತಮೇವಾದ್ಯ ಉದ್ಧವೋ ಯಮುವಾಚಃ ಅಂತ ಹೇಳಿ ಎಲ್ಲರ ಪ್ರಮುಖ ವ್ಯಕ್ತಿಗಳ ವಿಚಾರವನ್ನು ತಿಳಿಸಿ ಧರ್ಮರಾಜ ಕೃಷ್ಣನ ಮುಖದಿಂದಲೇ ಅವನು ಜರಾಸಂಧ ಯಾರೆಂದು ಇದುವರೆಗೆ ಪರಾಭವಗೊಂಡವನಲ್ಲ ಅಂತ ಹೇಳಿ ಕೃಷ್ಣ ಇಲ್ಲಿ ಧರ್ಮರಾಜನ ಮನಸ್ಸನ್ನು ಮುಟ್ತಾ ಇದ್ದಾನೆ. ಯಾರು ಜರಾಸಂಧನನ್ನು ಯಾರು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂತಹ ಹಿನ್ನೆಲೆಯ ಮಾತುಗಳನ್ನು ಅವನು ಆಡ್ತಾ ಇದ್ದಾನೆ. ಇದು ಹಿಂದೆ ಹೇಳಿದಂತೆ ಇಲ್ಲಿ ಪಾಂಡವರ ದಿಗ್ವಿಜಯ ಇದೇನು ನಾಲ್ಕು ದಿಕ್ಕಿಗೆ ಹೊರಟರು, ಇದು ಜರಾಸಂಧನ ವಧೆಯ ನಂತರವೇ ನಡೆದಂತಹ ವಿಚಾರ. ಇಲ್ಲಿ ಕಾಲ ವ್ಯತ್ಯಾಸದಿಂದ ಆ ಒಂದು ಶೈಲಿಯಲ್ಲಿ ಭಾಗವತದ ವರ್ಣನೆಯನ್ನು ಮಾಡ್ತಾ ಇದೆ. ಅಂತೂ ಕೃಷ್ಣ ಇಲ್ಲಿ ಧರ್ಮರಾಜನನ್ನು ಮೋದಿಸ್ತಾ ಇದ್ದಾನೆ. ಅಥವಾ ಅಲ್ಲಿ ನಾನು ಕೂಡ ಕೃಷ್ಣ ಜರಾಸಂಧನ ಗೆಲ್ಲಲಿಕ್ಕೆ ಸಾಧ್ಯ ಆಗಲಿಲ್ಲ, ಆದದ್ದರಿಂದ ಯಾರಂದ್ರಲ್ಲೂ ಕೂಡ ಅವನು ಪರಾಭವಗೊಂಡವನಲ್ಲ, ಆದದ್ದರಿಂದ ನೀನು ಅವರನ್ನು ಯಾವ ರೀತಿಯಾಗಿ ಗೆದ್ದು ಈ ರಾಜಸೂಯ ಯಾಗವನ್ನು ಮಾಡ್ತೀ ಅಂತ ಹೇಳಿ ಕೃಷ್ಣ ಈ ಮಾತುಗಳನ್ನು ಬೇಕು ಅಂತಲೇ ಧರ್ಮರಾಜನ ಮುಂದೆ ಆಡ್ತಾ ಇದ್ದಾನೆ. ಅದನ್ನು ಕೇಳಿದಂತಹ ಧರ್ಮರಾಜ ಅತ್ಯಂತ ಚಿಂತಾಕ್ರಾಂತನಾದ ಕೃಷ್ಣನೇ ಇದಕ್ಕೆ ಉಪಾಯವನ್ನು ಕೂಡ ಹೇಳಿದ. ಅದು ದ್ವಾರಕೆಯಲ್ಲಿ ಕೃಷ್ಣನ ಮುಂದೆ ಉದ್ಧವ ಹೇಳಿದಂತಹ ಉಪಾಯವೇ ಆಗಿತ್ತು. ಅದು ನಾವು ಹಿಂದೆ ನೋಡಿದ್ದೇವೆ. ಕೃಷ್ಣ ಬ್ರಾಹ್ಮಣ ವೇಷದಲ್ಲಿ ನೀನು ಹೋಗು, ಬ್ರಾಹ್ಮಣರನ್ನು ಜರಾಸಂಧ ಆಧರಿಸ್ತಾನೆ, ಆದದ್ದರಿಂದ ನೀವು ನೇರವಾಗಿ ಅವನ ರಾಜ್ಯವನ್ನು ಅರಮನೆಯನ್ನು ಸೇರ್ಬೋದು. ತದನಂತರದಲ್ಲಿ ದ್ವಂದ್ವ ಯುದ್ಧಕ್ಕೆ ಅವನನ್ನು ಆಹ್ವಾನ ಮಾಡಿದರೆ ಅಲ್ಲಿ ಅವನನ್ನು ನಾವು ಉಪಾಯದಿಂದ ಸೋಲಿಸ್ಬೋದು ಹೊರತಾಗಿ ನೇರವಾಗಿ ಅವನನ್ನು ಸೈನ್ಯದಿಂದ ನಾವು ಗೆಲ್ತೇವೆ ಹೇಳಿದರೆ ಅವನಲ್ಲಿ ಅತ್ಯಂತ ಸೈನ್ಯ ಬಲ ಇರುವುದರಿಂದ ಗೆಲ್ಲಲಿಕ್ಕೆ ಸುಲಭವಲ್ಲ ಅಂತ ಹೇಳುವಂತಹ ವಿಚಾರವನ್ನು ಅಲ್ಲಿ ಭಾಗವತ ಮಾತ್ರ ಈ ರೀತಿಯಾಗಿ ದಿಗ್ವಿಜಯವನ್ನು ಮುಂಚೆ ಹೇಳಿದ್ದು. ಅಲ್ಲಿ ಹಿಂದೆ ಬರುವ ಮಹಾಭಾರತ ಮತ್ಸ್ಯಪುರಾಣಗಳು ಜರಾಸಂಧನ ವಧೆಯ ನಂತರವೇ ಅದು ನಡೆಯಿತು ಅಂತೇಳಿ ಹೇಳ್ತೇವೆ. ಭಾಗವತ ಸಂಕ್ಷೇಪವಾಗಿ ಹೇಳುವಾಗ ವ್ಯತ್ಯಾಸ ಮಾಡಿ ಹೇಳಿದೆ ಹೊರತು ಜರಾಸಂಧನನ್ನು ಸೋಲಿಸಿಯೇ ಮತ್ತೆ ಇಡೀ ಜಗತ್ತಿನ ದಿಗ್ವಿಜಯವನ್ನು ಮಾಡಿದ್ದು ಅಂಥೇಳಿ ನಿರ್ಣಯದಲ್ಲಿ ನಮಗೆ ಸ್ಪಷ್ಟವಾಗಿ ಆಚಾರ್ಯರು ತಿಳಿಸ್ತಾರೆ. ಆ ರೀತಿಯಾಗಿ ಜರಾಸಂಧನ ವಧೆಗೆ ಭೀಮಸೇನೋ ಅರ್ಜುನ ಕೃಷ್ಣೋ ಬ್ರಹ್ಮಲಿಂಗಧರಾಸ್ತತಃ ಜಗ್ಮುರ್ಗಿರಿವ್ರಜಂ ತಾತ ಬ್ರಹ್ಮದ್ರಥ ಸುತೋ ಯತಃ ಅಂಥೇಳಿ ಇನ್ನು ಅದರ ಭೀಮಾರ್ಜುನರು ಹಿಂದೆ ಮಾಡಿದಂತಹ ಉಪಾಯದಂತೆ ಭೀಮಾರ್ಜುನರು ಬ್ರಾಹ್ಮಣ ವೇಷವನ್ನು ಧರಿಸಿ ಜರಾಸಂಧನನ್ನು ಅವನಿರುವಂತಹ ಗಿರಿವ್ರಜಕ್ಕೆ ಹೋದರು ಅಂಥೇಳಿ ಅದರ ಜರಾಸಂಧನ ವಧೆಯ ಹಿನ್ನೆಲೆಯನ್ನು ಕೂಡ ವಿಸ್ತಾರವಾಗಿಯೇ ಭಾಗವತ ವರ್ಣಿಸಿದರ ಚಿಂತನೆ ನಾವು ನಾಳೆ ದಿವಸ ಸೇರಿದಾಗ ಮಾಡೋಣ ಅಂಥೇಳಿ ಇವತ್ತಿನ ಭಾಗವತದ ಮಾತುಗಳನ್ನು ಗುರುಗಳ ಅಂತರ್ಯಾಮಿಯಾದಂಥ ವೇದವ್ಯಾಸ ಭಿನ್ನ ಕೃಷ್ಣನಿಗೆ ಸಮರ್ಪಿಸ್ತಾ ಇದ್ದೇವೆ. ಕೃಷ್ಣಾರ್ಪಣ ವಸ್ತು.
ಭಾಗವತ ದಶಮಸ್ಕಂದದ ಚಿಂತನೆಯಲ್ಲಿ ರಾಜಸೂಯ ಯಾಗದ ಪೂರ್ವಭಾವಿಯಾಗಿ ಪಾಂಡವರೆಲ್ಲ ದೇಶ ವಿದೇಶಗಳಿಗೆ ದಿಗ್ವಿಜಯವನ್ನು ನಡೆಸಲು ಗಳೆಲ್ಲ ನಡೀತಾ ಇದೆ, ತಮಗೆಲ್ಲ ತಿಳಿದ ವಿಚಾರ.